ಬಗರ್ ಹುಕುಂ ಫಲಾನುಭವಿಗಳಿಗೆ ಶೀಘ್ರ ಅರ್ಜಿ ವಿಲೇವಾರಿ ಎಚ್.ಸಿ. ಬಾಲಕೃಷ್ಣ. ಫಾರಂ 50, 53ರಲ್ಲಿ ನಮೂದಿಯಲ್ಲಿ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಹಾಗೂ ಖಾತೆ ಮಾಡುವುದರಲ್ಲಿ ಸಾಕಷ್ಟು ಗೊಂದಲವಿದ್ದು, ಬಗರ್ ಹುಕುಂ ವಿಚಾರದಲ್ಲಿ ವಿಳಂಬವಾಗ್ತಾ ಇರುವುದರಿಂದ ಕೆಟ್ಟ ಹೆಸರು ಬರ್ತಾ ಇದೆ ಅಂತ ಶಾಸಕ ಎಚ್.ಸಿ. ಬಾಲಕೃಷ್ಣ ಬೇಸರವನ್ನು ವ್ಯಕ್ತಪಡಿಸಿದರು. ಮಾಗಡಿ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಭೂ ಮಂಜೂರಾತಿ ಸಮಿತಿ ಅಧ್ಯಕ್ಷತೆ ವಹಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಜಿ ಕಂದಾಯ ಸಚಿವರಾದ ಕಾಗೋಡು ತಿಮ್ಮಪ್ಪನವರು ಹಿಂದಿನ ಸರ್ಕಾರದ ಅವಧಿಯಲ್ಲಿ 50, 53ರ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗೆ ಒಂದು ಬಾರಿ ಮಂಜೂರಾತಿ ನೀಡುವಂತೆ ಆದೇಶ ಮಾಡಿದರು. ನಂತರ ಈಗಿನ ಸರ್ಕಾರ ಅರ್ಜಿ ಸಲ್ಲಿಸುವ ಫಲಾನುಭವಿಗಳಿಗೆ ಮಾತ್ರ ಮಂಜೂರಾತಿ ನೀಡಬಹುದಾಗಿದ್ದು, ಕಡತದಲ್ಲಿರುವ ಫಲಾನುಭವಿಗಳಿಗೆ ಯಾವುದೇ ಕಾರಣಕ್ಕೂ ಮಂಜೂರಾತಿ ನೀಡಬಾರದು ಅಂತ ಮೌಖಿಕ ಆದೇಶ ನೀಡಿರುವುದರಿಂದ ಕೆಲವು ಫಲಾನುಭವಿಗಳಿಗೆ ವಿಳಂಬವಾಗಲಿದ್ದು, ಅರ್ಜಿ ಸಲ್ಲಿಸಿದ ಫಲಾನುಭವಿಗಳ ದಾಖಲಾತಿಗಳನ್ನು ಮತ್ತು ಸ್ಥಳ ಪರಿಶೀಲನೆ ಹಾಗೂ ಭೂ ಮಂಜೂರಾತಿ ಸಭೆಯಲ್ಲಿ ಅನುಮೋದನೆ ಪಡೆದು ಇನ್ನು 3 ತಿಂಗಳ ಒಳಗಾಗಿ ಫಾರಂ 50, 53ರ ಫಲಾನುಭವಿಗಳಿಗೆ ಹಕ್ಕುಪತ್ರ ಹಾಗೂ ಖಾತೆ ಮಾಡಿಸಿಕೊಡುವ ಕೆಲಸವನ್ನು ಮಾಡಲಾಗ್ತಾ ಇದೆ. ಇದರಲ್ಲಿ ಸಾಕಷ್ಟು ಗೊಂದಲಗಳಿದ್ದು, ಹಲವು ವರ್ಷಗಳಿಂದಲೂ ಕೂಡ ತಾಲೂಕು ಕಚೇರಿಯಲ್ಲಿ ಸರಿಯಾಗಿ ನಿರ್ವಹಣೆ ಮಾಡದೇ ಇರುವುದರಿಂದ ಕೆಲವು ದಾಖಲಾತಿಗಳು ಕಳ್ಳತನವಾಗಿದೆ ಮತ್ತು ನಕಲನ್ನ ಮಾಡಿರುವುದರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದ್ದು, ಪ್ರತಿ ಬಾರಿಯೂ ಕೂಡ ರೈತರು ಈ ವಿಚಾರವಾಗಿ ತಾಲೂಕಿಗೆ ಅಲೆದಾಡ್ತಾ ಇದ್ದು, ಸರಿಯಾಗಿ ದಾಖಲಾತಿ ಇಲ್ಲದೆ ಇರೋದ್ರಿಂದ ನಮಗೂ ಸಮಸ್ಯೆ ಆಗ್ತಾ ಇದ್ದು, 63 ಅರ್ಜಿಗಳ ದಾಖಲಾತಿಗಳನ್ನು ತಿದ್ದಿ ನಕಲು ಮಾಡಿರುವ ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ತಿಳಿಸಲಾಗಿದ್ದು, ನೈಜ ಫಲಾನುಭವಿಗಳಿಗೆ ಇನ್ನು 3 ತಿಂಗಳಲ್ಲಿ ಹಕ್ಕುಪತ್ರ ಖಾತೆ ಮಾಡಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಾಗುತ್ತೆ. ಭೂ ಮಂಜೂರಾತಿ ವಿಳಂಬವಾಗಿರುವುದಕ್ಕೆ ಫಲಾನುಭವಿಗಳಿಗೆ ತಾಲೂಕು ಆಡಳಿತದ ವತಿಯಿಂದ ವಿಷಾದ ವ್ಯಕ್ತಪಡಿಸ್ತೇನೆ ಅಂತ ಹೇಳಿದರು. ಇನ್ನು ಉಪ ತಹಶೀಲ್ದಾರ್ರವರಿಗೆ ಅರ್ಜಿ ನೀಡಿದರೆ ಎಂತಹ ಅರ್ಜಿಗಳನ್ನು ಪರಿಶೀಲಿಸಿ ಕಾನೂನುಬದ್ಧವಾಗಿ ಇದ್ದರೆ ಅವರಿಗೆ ಖಾತೆ ಮಾಡಿಸುವ ಕೆಲಸವನ್ನು ಮಾಡಲಾಗುತ್ತೆ. ಪ್ರಮುಖವಾಗಿ OM ಪಹಣಿ, ಹಕ್ಕುಪತ್ರ ಇದ್ದವರಿಗೆ ಖಾತೆ ಮಾಡಿಸಲಾಗುತ್ತೆ. ರೈತರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳುವ ಮೂಲಕ ದಾಖಲಾತಿಗಳನ್ನು ಕೂಡಲೇ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ ಅಂತ ಹೇಳಿದರು. ಸಭೆಯಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್, ಭೂ ಮಂಜೂರಾತಿ ಸಮಿತಿ ಸದಸ್ಯರಾದ ಪುರುಷೋತ್ತಮ್ ಕುಮಾರ್, ಚಂದ್ರಕಲಾ ಹಾಗೂ ತಾಲೂಕು ಕಂದಾಯ ಇಲಾಖೆ ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗವಹಿಸಿದರು.
ಒಂದು ಲೆಡ್ಜರ್ ಬುಕ್ 50, 53 ಅರ್ಜಿ ಎಷ್ಟೈತೆ ಈಗ? ನೀವೆಷ್ಟು ವಿಲೇವಾರಿ ಮಾಡ್ಬೋದು? ನಿಮ್ಮ ಕಾನೂನುಬದ್ಧವಾಗಿ 450 ಅರ್ಜಿಯನ್ನು ವಿಲೇವಾರಿ ಮಾಡ್ಬೋದು.
ಹೌದು ಸರ್,
ಲೆಡ್ಜರಲ್ಲಿ ಇರ್ತಕ್ಕಂಥದ್ದು ಸುಮಾರು 2000 ಚಿಲ್ಲರೆ ಲೆಡ್ಜರ್ ಬುಕ್, 1800 ಇದೆ ಲೆಡ್ಜರ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು.
1800.
ಲೆಡ್ಜರ್ ಬುಕ್ಕಲ್ಲಿ ಇರ್ತಕ್ಕಂಥದ್ದನ್ನು ಸದ್ಯಕ್ಕೆ ನಾವು ವಿಲೇವಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅರ್ಜಿ ಇರ್ತಕ್ಕಂಥವಕ್ಕೆಲ್ಲ ಕೂಡ ವಿಲೇವಾರಿ ಮಾಡ್ತೀವಿ. ನಂಬರ್ 1. ಇದನ್ನು ಜನವರಿ 15 ಒಳಗಡೆ ಇದ್ರ ಬಗ್ಗೆ ತಹಶೀಲ್ದಾರರು ಕ್ರಮ ತಗೋಬೇಕು ಅಂತ ಆಗಲೇ ಈಗಾಗಲೇ ಹೇಳಿದ್ದೀನಿ ನಾನು. ಅದು 15 ಒಳಗಡೆ ಕ್ಲಿಯರ್ ಆಗುತ್ತೆ, ಜನವರಿ 15 ಒಳಗಡೆ. ಇನ್ನೊಂದು ವಿಚಾರ ಮೇಯ್ನ್ ಆಗಿರ್ತಕ್ಕಂಥದ್ದು ಏನಂದರೆ, ಇಲ್ಲಿ ಜನ ಸುಮ್ಮನೆ ಸುತ್ತಾರೆ. ಇಲ್ಲಿ ಅವ್ರಿಗೆ ಮಂಜೂರಾತಿನೇ ಆಗಿರಲ್ಲ. ಮಂಜೂರಾತಿ ಆಗಿರೋದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, ನಿಮ್ಮ ಡೆಪ್ಯೂಟಿ ತಹಸೀಲ್ದಾರ್ ಮುಖಾಂತರ ಅರ್ಜಿಗಳು ತಗೊಳ್ಳಿ. ಯಾರ್ಯಾರು ಲ್ಯಾಂಡ್ ಗ್ರಾಂಟ್ ಕಮಿಟಿನಲ್ಲಿ ಮಂಜೂರಾತಿ ಆಗಿದೆ, ಹಕ್ಕುಪತ್ರ ಇದೆ ಅಂಥವರು ಅರ್ಜಿಗಳನ್ನು ಡೆಪ್ಯೂಟಿ ತಹಸೀಲ್ದಾರ್ ಮುಂದೆ ಸಬ್ಮಿಟ್ ಮಾಡಬೇಕು ಅಂತೇಳಿ ಇಡೀ ತಾಲೂಕಿನ ರೈತ ಬಂಧುಗಳಲ್ಲಿ ಮನವಿ ಮಾಡ್ತೀನಿ. ಇನ್ನೊಂದ್ಸರಿ ಹೇಳ್ತೀನಿ, ಯಾರ್ಯಾರು ಹಿಂದೆ ಮಂಜೂರಾತಿ ಆಗಿರ್ತಕ್ಕಂಥವ್ರು, ಖಾತೆ ಆಗದೆ ಇರ್ತಕ್ಕಂಥವ್ರು ತಮ್ಮ ದಾಖಲಾತಿಗಳನ್ನ ಸಂಬಂಧಪಟ್ಟಂಥ ಡೆಪ್ಯೂಟಿ ತಹಸೀಲ್ದಾರರ ಮುಂದೆ ಅರ್ಜಿಗಳನ್ನ ಹಾಕೊಳ್ಬೇಕು. ಅದು ಕಾನೂನುಬದ್ಧವಾಗಿದ್ದರೆ ಅಂದರೆ ಅದಕ್ಕೆ OM ಇರಬೇಕು, ಮತ್ತು ಪಾಣಿ ಇರಬೇಕು. OM ಮತ್ತು ಪಾಣಿ ಮತ್ತು ಹಕ್ಕುಪತ್ರ. ಹಕ್ಕುಪತ್ರ ಇದ್ರೆ ಸಾಕು. ಹಕ್ಕುಪತ್ರ ಮತ್ತು OM ಇದ್ರೆ ಸಾಕಲ್ಲ ಎರಡಿದ್ರೆ?
ಪತ್ರ OM ಕಿಮ್ಮತ್ತು ಮತ್ತು ಇದೆ sir.
ಕಿಮ್ಮತ್ತು ಗಿಮ್ಮತ್ತು ಎಲ್ಲ ಬಿಟ್ಬಿಡಿ. OM ಅಂದ್ರೆ ನಿಮ್ಮ official memorandum.
Issue register, issue register sir, issue register sir.
Official memorandum ಇದ್ಮೇಲೆ ಇಶ್ಯೂ ರಿಜಿಸ್ಟರ್ ಆಗ್ಲೇಬೇಕಲ್ಲ. ಅಫಿಷಿಯಲ್ ಮೆಮೊರಾಂಡಮ್ ಅಂತಂದ್ರೆ ನಿಮ್ಮ ಅಧಿಕಾರಿಗಳು ಅದನ್ನು ಸರ್ಟಿಫೈ ಮಾಡ್ದಂಗೆ ಅದು ಅಫಿಷಿಯಲ್ ಮೆಮೊರಾಂಡಮ್ ಅಂದ್ರೆ. ಅದಾದ್ಮೇಲೆ ಪಾಣಿ ಅವ್ರ ಹತ್ರ
Proceeding book.
ಅದು ನೀವು ನೋಡ್ಕೋಬೇಕು. ಅದು ಹಕ್ಕುಪತ್ರ ಇರಬೇಕು. ಎರಡಿದ್ರೆ ಯಾರೇ ಇದ್ರೂ ಕೂಡ ಖಾತೆ ಮಾಡೋದಕ್ಕೆ ಈಗಾಗಲೇ ನಾವು ಹೇಳಿದ್ದೀವಿ, ಖಾತೆ ಮಾಡ್ಕೊಡ್ತಾರೆ. ಕೆಲವ್ರಿಗೆ ತಹಶೀಲ್ದಾರೇ ಸೈನ್ ಹಾಕಿಲ್ಲ. ಈಗ ಒಂದು ಕೇಸ್ ಬಂದಿತ್ತು ನಿಮಗೆ, ಹಕ್ಕುಪತ್ರ ಇಶ್ಯೂ ಮಾಡೋರೆ ಅದಕ್ಕೆ ತಹಶೀಲ್ದಾರ ಸಿಗ್ನೇಚರ್ ಇಲ್ಲ, ಅದನ್ನು ಖಾತೆ ಮಾಡಿ ಅಂತ ಬರ್ತಾರೆ. ಇಂಥ ಸುಮಾರು ಕೇಸ್ಗಳಿದ್ದಾವೆ ಫೇಕ್ ಆಗಿರ್ತಕ್ಕಂಥದ್ದು. ಈಗ ಈ ಥರ ಕೇಸ್ಗಳು ಸುಮಾರು ಈಗಾಗಲೇ ಐಡೆಂಟಿಫೈ ಆಗಿರ್ತಕ್ಕಂಥದ್ದು ಸುಮಾರು ಬೋಗಸ್ ಆಗಿ ಬೇರೆ ಬೇರೆ ರೀತಿ ಎಂಟ್ರಿ ಆಗಿ ಇದಕ್ಕೆ 67 ಕೇಸ್ಗಳು ಈಗ ಐಡೆಂಟಿಫೈ ಆಗಿರ್ತಕ್ಕಂಥದ್ದು. ಇದನ್ನ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಾರೆ. ಇದೇನಾಗೈತೆ ಅಂತಂದ್ರೆ ಒಳಗಡೆ ಸೇರಿಸೋದು ಡಾಕ್ಯುಮೆಂಟ್ನ ಸ್ಕ್ಯಾನಿಂಗ್ನಲ್ಲೇ ಒಳಗಡೆ ಸೇರಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ.
Without signature.
ಇದು ತನಿಖೆ ಆಗ್ತದೆ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವರೆಲ್ಲ ಕೂಡಲೇ ಆಚೆ ತರುವಂಥ ಕೆಲಸ ಮಾಡ್ತೀವಿ ನಾವು. ಇದನ್ನೆಲ್ಲ ಈ ಥರ ಆಗಿರ್ತಕ್ಕಂಥವು ಇಲ್ಲಿ ಡಾಕ್ಯುಮೆಂಟ್ ಇಲ್ಲದೆ ಸುಮ್ಮನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಈ ಥರ ಕೆಲಸ ಆಗಲಿಲ್ಲ ಕೆಲಸ ಆಗಲಿಲ್ಲ ಅಂತಕ್ಕಂಥ ಅನವಶ್ಯಕವಾಗಿ ಮತ್ತೆ ಮೀಡಿಯೇಟರ್ಗಳನ್ನ ಇಟ್ಕೊಂಡು ಸುತ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ. ಇದಕ್ಕೆ ಈ ಕಡಿವಾಣ ಹಾಕಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಕರೆಕ್ಟಾಗಿರ್ತಕ್ಕಂಥವಕ್ಕೆ 2 ತಿಂಗಳಲ್ಲಿ ಮುಗಿಸ್ಕೊಡ್ಬೇಕು ಅಂತ ಹೇಳಿದ್ದೀನಿ. 2ರಿಂದ 3 ತಿಂಗಳಲ್ಲಿ ಯಾವ್ಯಾವ ದಾಖಲಾತಿಗಳು ಕರೆಕ್ಟ್ ಆಗಿದ್ದಾವೆ, ದಾಖಲಾತಿಗಳು ಕರೆಕ್ಟ್ ಇಲ್ಲ ಅಂದ್ರೆ ಅವ್ರು ತನಿಖೆಗೆ ಒಳಪಡಿಸ್ತೀವಿ. ಯಾರು ಬಂದು ಅರ್ಜಿ ಕೊಡ್ತಾರೆ ಅವ್ರನ್ನ ತನಿಖೆಗೆ ಒಳಪಡಿಸ್ತೀವಿ. ಅವ್ರ ಮುಖಾಂತರ ಯಾರು ಇದನ್ನ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋನು ಅನ್ನೋನು ಕೂಡ ಹುಡುಕ್ತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಇನ್ನು ಮುಂದೆ ಇದಾಗಬೇಕು, ಯಾಕಂದ್ರೆ ಇಲ್ಲಿ ನಮಗೂ ಕೆಟ್ಟ ಹೆಸರು ಬರ್ತದೆ. ತಾಲೂಕು ಆಫೀಸಲ್ಲಿ ಕೆಲಸ ಆಯ್ತಲ್ಲ, ಖಾತೆ ಆಗಲ್ಲ, ಮತ್ತೊಂದಾಗಲ್ಲ, ಇನ್ನೊಂದಾಗಲ್ಲ ಅಂತೇಳಿ ನಮಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಅದಕ್ಕೆ ಇನ್ನು ಮುಂದೆ ತಹಶೀಲ್ದಾರ್ಗೆ ಹೇಳಿದ್ದೀನಿ, ಈ ಇಷ್ಟು ಕೆಲಸಗಳು ಇನ್ನೊಂದು 3 ತಿಂಗಳಲ್ಲೆಲ್ಲ ಕೆಲಸಗಳು ಮುಗಿಬೇಕು ಅಂತೇಳಿ. ಈಗ ನಾನು ಮೊದಲನೇದಾಗಿ ಯಾರಿಗೆ ಡಾಕ್ಯುಮೆಂಟ್ ಅರ್ಜಿ ಹಾಕೊಂಡಿದ್ದಾರೆ, ಅರ್ಜಿ ಇರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಇನ್ನು 1 ತಿಂಗಳು 1.5 ತಿಂಗಳಲ್ಲಿ ನಾವು ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದು ಅಲ್ಲದೆ ಯಾರಿಗೆ ಹಿಂದೆ ಹಕ್ಕುಪತ್ರ ಕೊಟ್ಟಿದ್ದೀವಿ ಅವ್ರಿಗೆ ಡಾಕ್ಯುಮೆಂಟು ಅಂದ್ರೆ OM, office memorandum ಮತ್ತೆ ಅವರದ್ದು ಸಾಗುವಳಿ ಚೀಟಿ ಇದ್ರೆ ಅದನ್ನ ಖಾತೆ ಮಾಡ್ತಕ್ಕಂಥದ್ದು ಕೂಡ ಈಗ ಮಾಡಬೇಕು ಅಂತೇಳಿ ಅದನ್ನು ಕೂಡ ಹೇಳಿದೀವಿ. ಅದನ್ನು 3 ರಿಂದ 4 ತಿಂಗಳು ತಗೋಬೋದಿವಿ ಇಷ್ಟು ಕೇಸ್ಗಳಿಂದ ಅದನ್ನು ಮಾಡ್ತೀವಿ. ಇದು ಸಾರ್ವಜನಿಕರ ಗಮನಕ್ಕೆ ಇರಲಿ ಅಂತಕ್ಕಂಥ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು.
ಸರ್, 50-53ಲಿ ಇವಾಗ ಎಷ್ಟು ಜನ ಫಲಾನುಭವಿಗಳಿಗೆ ಇನ್ನು 2 ತಿಂಗಳಲ್ಲಿ ನೀವು ಹಕ್ಕುಪತ್ರ ಕೊಡ್ಬೋದು?
50-53ನಲ್ಲಿ ಇವಾಗ ನಮಗೆ ಸರ್ಕಾರಿ ಆದೇಶದ ಪ್ರಕಾರ ಬರೀ 450 ಜನದ ಅಷ್ಟೇ ಇರೋದು ಇಡೀ ತಾಲೂಕಿನಲ್ಲಿ.
450.
450 ಜನದ್ದು ಅಂದ್ರೆ ರಿಜಿಸ್ಟ್ರಲ್ಲಿ ಎಂಟ್ರಿ ಆಗಿರ್ತಕ್ಕಂಥವಕ್ಕೆ ಸದ್ಯಕ್ಕೆ ಕೊಡಬೇಡಿ, ಅದು ಬೇರೆ ಬೇರೆ ಫೇಕ್ ಎಂಟ್ರಿ ಆಗಿರ್ಬೋದು ಅಂತಕ್ಕಂಥದ್ದು ಸರ್ಕಾರದ ಆದೇಶ.
ಅದೆಷ್ಟಿರ್ಬೋದು?
ಆದೇಶ ಸ್ಪಷ್ಟವಾಗಿ ಕೊಟ್ಟಿಲ್ಲ ಇನ್ನ, ಅದು ಬರ್ತದೆ. ನಾನು ಕೇಳಿದ್ದೀನಿ, ಅದನ್ನ ಆದೇಶಕ್ಕೆ ಕೊಡಿ ಅಂತ ಕೇಳಿದ್ದೀನಿ. DC ಅವ್ರು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಅರ್ಜಿ ಇರ್ತಕ್ಕಂಥವ್ರಿಗೆ ಬೇಗ ವಿಲೇವಾರಿ ಮಾಡ್ಕೊಡ್ತೀವಿ. ಅರ್ಜಿ ಇರ್ತಕ್ಕಂಥವ್ರಿಗೆ ಸ್ಥಳ ತನಿಖೆ ಮಾಡಿ ನಮ್ಮ ಸದಸ್ಯರುಗಳೆಲ್ಲ ಇರ್ತಾರೆ, ಆನ್ಲೈನ್ ಅಲ್ಲಿ ವಿಲೇವಾರಿ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ಕೊಡ್ತೀವಿ.
ಆನ್ಲೈನ್.
ಸರ್, ಇಲ್ಲಿವರೆಗೂ ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ ಸರ್?
ಒಂದು ಕೊಟ್ಟಿಲ್ಲ,
ಇವಾಗ ಆನ್ಲೈನ್
ಹೊಸದಾಗಾದ್ರೂ ಒಂದು ಕೊಟ್ಟಿಲ್ಲ.
ಕಳೆದ 3 ತಿಂಗಳು.
ಈಗ ಅದನ್ನೇ ಈಗ ನೋಡಿ, ನನಗೆ 9 ತಿಂಗಳಿಂದ ನನಗೆ ಕಂಟಿನ್ಯೂಸ್ ಆಗಿ ನಮಗೆ ಚುನಾವಣೆ ದೃಷ್ಟಿಯಿಂದ ನಾವು ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಒಂದು MLC ಚುನಾವಣೆ ಪುಟ್ಟಣ್ಣವ್ರದ್ದು, ಒಂದು MP ಚುನಾವಣೆ, ಮೊನ್ನೆ ಚನ್ನಪಟ್ಟಣ ಚುನಾವಣೆ. ಈ 3 ಚುನಾವಣೆಯಿಂದ 9 ತಿಂಗಳು ನಮ್ಮ 1.5 ವರ್ಷದ ಈಗ ಅವಕಾಶದಲ್ಲಿ 9 ತಿಂಗಳು ಸಂಪೂರ್ಣವಾಗಿ ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ನಮ್ಮನ್ನು ನುಂಗಾಕ್ಬಿಡ್ತು. ನಾವೇನು ಕೂಡ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಅದಕ್ಕೆ ಈಗ ಮೀಟಿಂಗ್ ತಗೊಂಡಿದ್ದೀನಿ. ಪ್ರತಿ 8 ದಿವಸಕ್ಕೆ 10 ದಿವಸಕ್ಕೆ ಮೀಟಿಂಗ್ಗಳನ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು 3 ರಿಂದ 4 ತಿಂಗಳೊಳಗಡೆ ಇದಕ್ಕೆಲ್ಲ ಒಂದು ಅಂತ್ಯವನ್ನ ಕಾಣಿಸ್ತೀನಿ.
ಸರ್, ರೈತರು
ಅದು ಜಿನಿಯನ್ ಆಗಿರೋಕೆ ಯಾವಾಗ ಕೊಡ್ತೀರಾ ಸರ್?
ಹೇಳ್ತಾ ಇದೀವಲ್ಲ, 3 ರಿಂದ 4 ತಿಂಗಳು ಕಾಲಾವಕಾಶ ಕೇಳಿದ್ವಿ, ಅಷ್ಟರಲ್ಲಿ ಮುಗಿಸ್ತೀವಿ.
ಸರ್, ಈಗ ಬಹುತೇಕ ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ, 1 to 5 ಆಗಿದೆ.
ಈಗ ಸರ್ಕಾರಿ ಗೋಮಾಳದಲ್ಲಿ ಉಳುಮೆ ಮಾಡ್ಕೊಂಡಿದ್ದಾರೆ, ಅರ್ಜಿ ಹಾಕಿಲ್ಲ. ರೈತರು ಸರ್ಕಾರಿ ಗೋಮಾಳದಲ್ಲಿ ಉಳುಮೆ ಮಾಡ್ಕೊಂಡಿದ್ದಾರೆ, ಅವರ ವಶದಲ್ಲಿದೆ, ಅರ್ಜಿ ಹಾಕಿಲ್ಲ.
ಅನುಭವದಲ್ಲ ಅವರೇ.
ಅಂಥವ್ರಿಗೆ ಹೇಗೆ?
ಅರ್ಜಿ ಹಾಕಿರೋರ್ಗೆ ಹೇಳ್ತಾ ಇರೋದು 50, 53, ಫಾರಂ ನಂಬರ್ 50, 53 ಯಾರು ಹಾಕಿದ್ದಾರೆ ಅವ್ರದ್ದು ಅರ್ಜಿ ಇಲ್ಲಿದ್ರೆ ತಾಲೂಕು ಆಫೀಸಲ್ಲಿ ಅಂತವ್ರಿಗೆ ಬೇಗ ವಿಲೇವಾರಿ ಮಾಡ್ತೀವಿ.
ಅಲ್ಲ, ಹಾಕಿದ್ದಾರೆ ಸರ್. ಹೌದು.
ಸರ್, ಅವ್ರು ಹೇಳ್ತಾ ಇರೋದು
ಕೆಲವ್ರದ್ದು
ನಾನು ಕೇಳೋದು, ನಾನು ರೈತ ಉಳುಮೆ ಮಾಡ್ಕೊಂಡಿದ್ದೀನಿ, ಅರ್ಜಿ ಹಾಕಿಲ್ಲ ನಾನು.
ಅನುಭವದಲ್ಲಿ ಅವರೇ ಅರ್ಜಿ ಹಾಕಿಲ್ಲ, ದಾಖಲಾತಿ ಇಲ್ಲ.
ಅದನ್ನೇನು ಮಾಡೋಕ್ಕಾಗಲ್ಲ, ಅದಕ್ಕೇನು ಮಾಡೋಕ್ಕಾಗಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ.
ಸರಿ.
ಈಗ ಅರ್ಜಿ ಹಾಕೊಂಡಿದ್ದಾರೆ, ಅವ್ರ ದಾಖಲೆ ಇದೆ, ಹಕ್ಕುಪತ್ರ ಇದೆ, ಖಾತೆ ಆಗಿದೆ, ಅದು ಇನ್ನೂ ಪೋಣಿಗಳಾಗಿಲ್ಲ.
ಪೋಡಿ ಆಗೋದಕ್ಕೆ ಕ್ರಮ ತಗೋತೀವಿ. ಪೋಡಿ not A major issue. ಇವಾಗ ಪೋಡಿ ಮಾಡ್ಕೊಡ್ತೀವಿ, ಅದು ಯಾವಾಗಿದ್ರು ಪೋಡಿ ಆಗ್ಲೇಬೇಕು ಮಾಡಕ್ಕೆ. ಅದನ್ನ ಈಗ MP ಅವರು ಇದ್ದಾಗ ಹಿಂದೆ DK Suresh ಅವರು ಇಡೀ ಜಿಲ್ಲೆಯಲ್ಲಿ 1 to 5 ಮಾಡಬೇಕು, 6 to 10 ಮಾಡಬೇಕು ಅಂತ ಆದೇಶ ಮಾಡೋರೆ. ಅದರಿಂದ ಈಗಾಗಲೇ 1 to 5 ಮುಗಿದಿರ್ಬೇಕು ಎಲ್ಲ ಕಡೆ. 1 to 5 complete ಆಗಿದೆ. 6 to 10 ಅಂದ್ರೆ ರೆವಿನ್ಯೂ ರೆಕಾರ್ಡ್ಸ್ನವರು ಅದನ್ನ ತಳತನಿಕೆ ಮಾಡಿ, ಸರ್ವೆ ಮಾಡಿ, ಅದನ್ನ ಬೌಂಡ್ರಿ ಫಿಕ್ಸ್ ಮಾಡಿ, ಅದಕ್ಕೊಂದು ಸಪ್ರೇಟ್ ನಂಬರ್ ಕೊಟ್ಟು ಮಾಡಬೇಕು. ಅದನ್ನು ಮಾಡಬೇಕು ಅಂತ ಅದು ಅಷ್ಟರಲ್ಲಿ ದುರದೃಷ್ಟ ನಮ್ಮ MP ಅವರು ಸೋತಿದ್ರಿಂದ ಅದು ಸ್ವಲ್ಪ ಹಿನ್ನಡೆ ಆಗಿದೆ. ಮುಂದಿನ ದಿವಸದಲ್ಲಿ ಅದಕ್ಕೆ ಚಾಲನೆಯನ್ನು ಕೊಡ್ತೀವಿ.
ಅದು ಎಲ್ಲ ಎಷ್ಟು ಸರ್, ಅವೆಲ್ಲ ಕಂಪ್ಲೀಟ್ ಆಗೋಗಿದೆ ಸರ್.
ಅವೆಲ್ಲ ಸ್ವಲ್ಪ ಲೇಟ್.
ದರಖಾಸ್ತು.